ರಾಜಧಾನಿ ಬೆಂಗಳೂರಿನ ವಿಧಾನಸೌಧದಲ್ಲಿ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ರವರ 39ನೇ ಪುಣ್ಯ ಸ್ಮರಣೆಯನ್ನ ಭಾನುವಾರ ಆಚರಿಸಲಾಗಿದೆ. ಇದೇ ವೇಳೆ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ರವರ ಪ್ರತಿಮೆಗೆ ಸಿಎಂ ಸಿದ್ದರಾಮಯ್ಯ ಮಾಲಾರ್ಪಣೆ ಮಾಡಿ ಗೌರವಿಸಿದ್ರು. ಬಳಿಕ ಮಾತನಾಡಿದ ಸಿಎಂ ಸಿದ್ದರಾಮಯ್ಯ, ಡಾಕ್ಟರ್ ಬಾಬು ಜಗಜೀವನ್ ರಾಮ್ ರವರು ನಮ್ಮೆಲ್ಲರಿಗೂ ಸ್ಫೂರ್ತಿಯಾಗಿದ್ದಾರೆ. ಸಾಮಾಜಿಕ ನ್ಯಾಯ ಕೊಡಲು ಜಗಜೀವನ್ ರಾಮ್ ಬಹಳಷ್ಟು ಶ್ರಮಿಸಿದ್ರು. ಅವರನ್ನು ಸ್ಮರಿಸುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ ಎಂದಿದ್ದಾರೆ. ಈ ಸಂದರ್ಭದಲ್ಲಿ ಸಿಎಂ ಸಿದ್ದರಾಮಯ್ಯ, ಅಂಬೇಡ್ಕರ್ ಸೇನೆಯ ರಾಜ್ಯಾಧ್ಯಕ್ಷರು ಪಿ ಮೂರ್ತಿ, ಸಮಾಜ ಕಲ್ಯಾಣ ಇಲಾಖೆ ಸಚಿವ ಡಾಕ್ಟರ್ ಎಚ್ಸಿ ಮಹದೇವಪ್ಪ, ಕೆಎಚ್ ಮುನಿಯಪ್ಪ, ಮಾಜಿ ಸಚಿವ ಎಚ್ ಆಂಜನೇಯಲು ಸೇರಿದಂತೆ ಪ್ರಮುಖರು ಉಪಸ್ಥಿತರಿದ್ದರು.
ಎಲ್ಲರಿಗೂ ಜೈ ಭೀಮ್. ಇವತ್ತೇನು ಭಾರತದ ಒಂದು ಮಹಾನಾಯಕರು, ಹಸಿರು ಕ್ರಾಂತಿ ಹರಿಕಾರರಾದಂಥ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ 39ನೇ ವರ್ಷದ ಒಂದು ಪರಿನಿಬ್ಬಾಣೆ ಕಾರ್ಯಕ್ರಮ ತುಂಬ ಅದ್ಭುತ ಈ ಕಾರ್ಯಕ್ರಮ ನಡೀತು. ಸೊ ಈ ಒಂದು ಕಾರ್ಯಕ್ರಮನ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಉದ್ಘಾಟನೆ ಮಾಡಿದ್ರು. ಎಚ್ ಆಂಜನೇಯ ಸಾಹೇಬರು ಬಂದಿದ್ರು, ಕೆ ಎಚ್ ಮುನಿಯಪ್ಪರು ಬಂದಿದ್ರು. ನಾವು ಹೇಳೋದಿಷ್ಟೇ, ಈ ಒಂದು ಸಂದರ್ಭದಲ್ಲಿ ಏನು ಮಾನ್ಯ ಮುಖ್ಯಮಂತ್ರಿಗಳು ಒಳ ಮೀಸಲಾತಿನ ಜಾರಿ ಮಾಡಿದ್ರೆ ನಿಜವಾಗ್ಲೂ ಒಂದು ನಮ್ಮ ಸಮುದಾಯಕ್ಕೆ ಒಳ್ಳೆಯದಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಮಹಾನ್ ನಾಯಕ ಬಾಬು ಜಗಜೀವನ್ ರಾಮ್ರವರ 39ನೇ ಪುಣ್ಯ ಸ್ಮರಣೆಯನ್ನು ಇವತ್ತು ನಾವೆಲ್ಲರೂ ಶ್ರದ್ಧಾ ಭಕ್ತಿಯಿಂದ ಅವರ ಸೇವೆಯನ್ನು ನೆನೆಯುವಂಥ ಕಾರ್ಯವನ್ನು ಮಾಡಿದ್ದೇವೆ. ಜೊತೆಗೆ ನಮ್ಮ ಸಾಮಾಜಿಕ ನ್ಯಾಯದ ಅಧಿಕಾರ ನೊಂದವರ, ಬಡವರ, ಅಹಿಂದ ವರ್ಗದ ಕಣ್ಮಣಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೂಡ ಬಂದು ಇವತ್ತು ಜಗಜೀವನ್ ರಾಮ್ ಪುತ್ಥಳಿಗೆ ಮಾಲಾರ್ಪಣೆ ಮಾಡುವ ಮೂಲಕ ಅವರ ಅನುಪಮ ಸೇವೆಯನ್ನು ಸ್ಮರಣೆ ಮಾಡಿದ್ದಾರೆ. ಅಂತ ಒಬ್ಬ ನಾಯಕ ಮತ್ತೆ ಬರಲಾರರು. ಆ ರೀತಿಯಾದಂಥ ಒಂದು ಈ ರಾಷ್ಟ್ರದಲ್ಲಿ ಅವರ ಒಂದು ಅಧಿಕಾರದ ಸೇವೆಯ ಛಾಪನ್ನು ಮೂಡಿಸಿರ್ತಕ್ಕಂಥ ಒಬ್ಬ ಶ್ರೇಷ್ಠ ಸಂಸದೀಯ ಪಟು, ಸೋಲಿಲ್ಲದ ಸರ್ದಾರ್. ಎಷ್ಟೋ ಜನ ಸೋತಿದ್ದಾರೆ, ಅವ್ರು ಸೋತೇ ಇಲ್ಲ. ಗಾಂಧೀಜಿಯ ಅನುಯಾಯಿ, ಆಮೇಲೆ ಪ್ರಥಮ ಪ್ರಧಾನಿ ಪಂಡಿತ್ ಜವಾಹರ್ಲಾಲ್ ನೆಹರು ಅವರ ಅನುಯಾಯಿ. ಹೀಗಾಗಿ ಅವರೊಬ್ಬ ಅತ್ಯಂತ ಶ್ರೇಷ್ಠ ನಾಯಕರು, ನಮ್ಮ ಒಂದು ಸಮುದಾಯಕ್ಕೆ ಸೇರಿದವರು ಅಂತಂದು ಹೇಳ್ಕೊಳ್ಳೋಕ್ಕೆ ನಮ್ಗೆ ಹೆಮ್ಮೆ ಅನಿಸುತ್ತೆ. ಅವರು ರಾಷ್ಟ್ರ ನಾಯಕರು. ಆದರೆ ದುರಂತ, ದುರಾದೃಷ್ಟ, ಅವರು ಪ್ರಧಾನಿ ಆಗಲಿಲ್ಲ ಎಂಬ ಕೊರಗು ನಮ್ಗೆ ಇವತ್ತು ಕೂಡ ಕಾಣ್ತಾ ಇದೆ. ಅವತ್ತು ಎಲ್ಲ ಪಕ್ಷದವರು ಕೂಡ ಅವರು ಪ್ರಧಾನಿ ಆಗಲಿ ಅಂತಂದೇಳಿ ಅವಕಾಶವನ್ನು ಮಾಡಿಕೊಟ್ರು, ಬರೆದುಕೊಟ್ರು. ಆಗ ಇದ್ದಂಥ ರಾಷ್ಟ್ರಪತಿ ಸಂಜೀವ ರೆಡ್ಡಿ ಇವರು ಸರಿಯಾದ ರೀತಿಯಲ್ಲಿ ನಡ್ಕೊಳ್ಳಿಲ್ಲ. ಅವ್ರನ್ನ ಕರಿಬೇಕಾಗಿತ್ತು. ಎಲ್ಲ ಪಕ್ಷದವರು ಕೂಡ ಜಗಜೀವನ್ ರಾಮ್ ಪ್ರಧಾನಿ ಆಗಲಿ ಅಂತಂದೇಳಿ ಬರ್ಕೊಟ್ಟಾಗ ಅವ್ರನ್ನ ಪ್ರೈಮ್ ಮಿನಿಸ್ಟರ್ ಆಗಿ ಬನ್ನಿ, ಪ್ರಮಾಣ ವಚನ ಸ್ವೀಕಾರ ಮಾಡಿ, ನಂತರ ಬಹುಮತನ ಸಾಬೀತುಪಡಿಸಲಿ ಅಂತಕ್ಕಂಥ ಅವಕಾಶನ ಮಾಡಿಕೊಡ್ಬೇಕಾಯ್ತು. ಅವ್ರು ಮಾಡಿಕೊಡ್ಲಿಲ್ಲ. ಅದೊಂದು ಕಪ್ಪು ಚುಕ್ಕೆ ಅವ್ರಿಗೆ ಮತ್ತು ನಮಗಂತೂ ಅದೊಂದು ಎಷ್ಟು ದುಃಖನ, ಆ ನೋವನ್ನ ಸಹಿಸ್ಕೊಳ್ಳೋಕ್ಕೂ ಕೂಡ ಆಗ್ಲಾರ್ದಂಥ ಒಂದು ಘಟನೆ ಅದು. ಯಾಕಂದ್ರೆ ಆ ಮಟ್ಟಕ್ಕೆ ಯಾರು ಕೂಡ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಮತ್ತೊಬ್ಬ ಜಗಜೀವನ್ ರಾಮನ ನಾವು ನೋಡಕ್ಕೆ ಸಾಧ್ಯ ಇಲ್ಲ. ಅಂತ ಸೇವೆ ಸಲ್ಲಿಸಿದಂಥ ಒಬ್ಬ ಮಹಾತ್ಮ ಬಾಬು ಜಗಜೀವನ್ ರಾಮ್ರವರನ್ನ ನಾವು ಸ್ಮರಿಸ್ತೀವಿ. ಅವ್ರು ಹಾಕಿಕೊಟ್ಟಿರುವ ದಾರಿಯಲ್ಲಿ ನಾವೆಲ್ಲ ಮುನ್ನಡೆಯುವುದರ ಮೂಲಕ ಅವರ ಸ್ಮರಣೆ ಮಾಡ್ಕೊಂಡಿರೋಣ ಅಂತಂದೇಳಿ, ಅವರ ಯಾವತ್ತೂ ಕೂಡ ಜೀವಂತ ಅಮರ ಅಂತಂದು ಹೇಳಲಿಕ್ಕೆ ಇಚ್ಛೆಪಡ್ತೀನಿ.